ಆತ್ಮೀಯ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮಸ್ಕಾರಗಳು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಮುಖ್ಯವಾಗಿ ತಮಗೆ ಚರ್ಚಿಸಬೇಕಾಗಿರ್ತಕ್ಕಂಥ ಮುಖ್ಯ ವಸ್ತು ವಿಷಯ ಏನು ಅಂತಂದರೆ, ತಾವು ವಾರ್ಷಿಕ ಪರೀಕ್ಷೆಯಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಹೇಗೆ ಉತ್ತರಗಳನ್ನು ಬರೆಯಬೇಕು ಮತ್ತು ನಾಲ್ಕು ಅಂಕದಗಳನ್ನು ಪ್ರಶ್ನೆಗಳನ್ನು ಹೇಗೆ ನೀವು ನಾಲ್ಕಕ್ಕೆ ನಾಲ್ಕು ಪಡಿಬೇಕು ಅನ್ನೋದರ ಕುರಿತು ಇವತ್ತಿನ ದಿವಸ ನಾನು ಚರ್ಚೆ ಮಾಡ್ತಾಯಿದ್ದೀನಿ. ನಿಮಗೆ ಹಿಂದಿನ ವಿಡಿಯೋದಲ್ಲಿ ಒಂದು ಅಂಕ, ಎರಡು ಅಂಕ, ಮೂರು ಅಂಕದ ಪ್ರಶ್ನೆಗಳಿಗೆ ಹೇಗೆ ಉತ್ತರ ಬರೀಬೇಕೆನ್ನೋದ್ರ ಕುರಿತು ನಾನು ಈಗಾಗಲೇ ಚರ್ಚೆ ಮಾಡಿದ್ದೀನಿ. ಇಲ್ಲಿ ನಾನು ತಮಗೆ ಪ್ರಿಪ್ರೇಟರಿ ಎಕ್ಸಾಮದಲ್ಲಿ ಬಂದಿರತಕ್ಕಂತಹ ಎರಡು ಪ್ರಶ್ನೆಗಳನ್ನು ಮಾದರಿಯಾಗಿ ತೆಗೆದುಕೊಂಡಿದ್ದೀನಿ. ಇಲ್ಲಿ ಮೊದಲನೇದಾಗಿ ಬರ್ತಕ್ಕಂತಹ ನಾಲ್ಕು ಅಂಕದ ಪ್ರಶ್ನೆಯನ್ನು ನೀವು ಬರೆಯುವಂಥ ಸಮಯದಲ್ಲಿ ಯಾವ ಯಾವ ಅಂಶಗಳನ್ನು ತಾವು ಗಮನದಲ್ಲಿ ಇಟ್ಕೋಬೇಕು ಅನ್ನೋದ್ರ ಕುರಿತು ನಾ ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ತಾವು ಪ್ರಶ್ನೆಯನ್ನು ಓದಿದ ತಕ್ಷಣ ತಮಗೆ ಉತ್ತರ ಗೊತ್ತಾಗುತ್ತದೆ, ಆದರೆ ಅದನ್ನು ಬರೆಯುವಂಥ ರೀತಿಯಲ್ಲಿ ತಾವು ತಪ್ಪು ಮಾಡಿ ಅಂಕಗಳನ್ನು ನಿಮಗೆ ಪಡೀಲಿಕ್ಕೆ ಆಗೋದಿಲ್ಲ. ಕೆಲವೊಂದಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇರ್ತೀರಿ, ಸರ್ ನಾನು ಎಲ್ಲ ಬರೆದೀನಿ, ಆದರೂ ಕೂಡ ನನಗೆ ನಾಲ್ಕಕ್ಕೆ ನಾಲ್ಕು ಅಂಕಗಳು ಬಂದಿಲ್ಲ ಅಂತೇಳಿ ಕೇಳ್ತಾ ಇರ್ತೀರಿ. ಅದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು ಅಂದರೆ, ನೀವೇನೇನು ಮಿಸ್ಟೇಕ್ ಮಾಡಿರ್ತೀರಿ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಈ ಒಂದು ಅಂಶಗಳನ್ನು ತಾವು ಅಳವಡಿಸಿಕೊಂಡ್ರೆ ನಾಲ್ಕಕ್ಕೂ ನಾಲ್ಕು ಅಂಕಗಳು ಬರುವುದರಲ್ಲಿ ಸಂದೇಹವಿಲ್ಲವೆಂದು ನನ್ನ ಅಭಿಪ್ರಾಯ. ಇಲ್ಲಿ ನೋಡಿ, ತಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವಾಗಲೂ ಕೂಡ ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು ಆರಂಭವಾಗೋದು ಈ ವಿಭಾಗ ಅಂದರೆ ದೀರ್ಘ ಸ್ವರ ಈ ವಿಭಾಗದಲ್ಲಿ ಆರಂಭವಾಗುತ್ತವೆ. ಇಲ್ಲಿ ಮಧ್ಯಭಾಗದಲ್ಲಿ ನೀವು ಈ ವಿಭಾಗ ಅಂತ ಹಾಕಬೇಕು. ಹಾಕಿ ಈ ಕಡೆಗೆ ಮಾರ್ಜಿನ್ ಹೊರಗಡೆ ಅ ವಿಭಾಗ ಅಂದರೆ ಉಪ ಅ ವಿಭಾಗವನ್ನು ಮಾಡ್ಕೊಂಡಿರ್ತಾರೆ. ತಮಗೆಲ್ಲ ಗೊತ್ತಿದೆ, ಅ ವಿಭಾಗದಲ್ಲಿ ಪದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಾಲ್ಕು ಅಂಕದ ಪ್ರಶ್ನೆಗಳು ಬರ್ತವೆ. ಆಮೇಲೆ ಇನ್ನೊಂದು ಆ ವಿಭಾಗ ಅಂತ ಬರ್ತದೆ, ಅಲ್ಲಿ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಾಲ್ಕು ಅಂಕದ ಪ್ರಶ್ನೆಗಳು ಬರ್ತವೆ. ಇನ್ನೊಂದು ಈ ವಿಭಾಗ ಅಂತ ಮಾಡ್ಕೊಂಡಿರ್ತಾರೆ, ಅಲ್ಲಿ ದೀರ್ಘ ಗದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಾಲ್ಕು ಅಂಕದ ಪ್ರಶ್ನೆಗಳು ಬರ್ತವೆ. ಇಲ್ಲಿ ನಾನು ಒಂದು ಮಾದರಿಯಾಗಿ ತೆಗೆದುಕೊಂಡಿದ್ದೀನಿ. ಇಲ್ಲಿ ಅ ವಿಭಾಗ ಅಂತ ಹಾಕ್ತೀರಿ, ಆಮೇಲೆ ಮಾರ್ಜಿನ್ ಹೊರಗಡೆ ನೀವು ಏನು ಮಾಡಬೇಕು ಅಂತ ಪ್ರಶ್ನೆ ಸಂಖ್ಯೆಯನ್ನು ಹಾಕಬೇಕು. ಇಲ್ಲಿ ನಾನೊಂದು ಪ್ರಶ್ನೆ ತಗೊಂಡಿದ್ದೀನಿ. ತಾವು ದಯವಿಟ್ಟು ಉತ್ತರ ಪತ್ರಿಕೆಯಲ್ಲಿ ಯಾವತ್ತೂ ಕೂಡ ಪ್ರಶ್ನೆಯನ್ನು ಬರೀಬಾರ್ದು, ನೀವು ನೇರವಾಗಿ ಉತ್ತರವನ್ನು ಬರೀಬೇಕು. ಆದರೆ ನಾನು ತಮಗೆ ತಿಳಿಸೋದಕ್ಕೋಸ್ಕರವಾಗಿ ನಾನು ಇಲ್ಲಿ ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ನೋಡಿ, ತಮಗೆ ಈಗಾಗಲೇ ಪ್ರಿಪ್ರೇಟರಿ ಎಕ್ಸಾಮ್ದಲ್ಲಿ ಇದು ಪ್ರಶ್ನೆ ಬಂದಿದೆ. ವಿಭೀಷಣನ ಬಗೆಗೆ ರಾವಣನಲ್ಲಿ ಕಂಡುಬರುವ ಪಶ್ಚಾತ್ತಾಪವನ್ನು ವಿವರಿಸಿ ಅಂತೇಳಿ. ಪ್ರಶ್ನೆಯನ್ನು ಬಹಳ ಸೂಕ್ಷ್ಮವಾಗಿ ನೀವು ಗಮನಿಸಬೇಕು. ಯಾಕಂದರೆ ಈ ವರ್ಷ ಪ್ರಶ್ನೆ ಪತ್ರಿಕೆ ಗೊಂದಲ ನಾವು ಮಾಡ್ತೀವಿ ಅಂತ ಇಲಾಖೆಯವರು ಹೇಳಿದ್ದಾರೆ. ಇಲ್ಲಿ ಕೆಲವು ಜನ ವಿದ್ಯಾರ್ಥಿಗಳು ರಾವಣನ ಪಶ್ಚಾತ್ತಾಪ ಅಂತೇಳಿ ಅರ್ಥ ಮಾಡ್ಕೊಂಡಿದ್ದೀರಿ. ಆದರೆ ರಾವಣ ಪಶ್ಚಾತ್ತಾಪ ಅವ ಮಾಡಿಕೊಳ್ಳೋದು ನಿಜ, ಆದರೆ ಎಲ್ಲ ಪಶ್ಚಾತ್ತಾಪವನ್ನು ದಯವಿಟ್ಟು ಇಲ್ಲಿ ಬರಿಬಾರ್ದು. ಅವರು ಇಲ್ಲಿ ವಿಭೀಷಣನ ಬಗೆಗೆ ರಾವಣನ ಪಶ್ಚಾತ್ತಾಪವನ್ನು ಕುರಿತು ಅಷ್ಟೇ ನೀವು ಬರಿಬೇಕು. ಇಲ್ಲಿ ರಾವಣ ಸೀತಾದೇವಿ ಮೂರ್ಛೆ ಹೋದ ನಂತರ ಎಲ್ಲ ರೀತಿಯಾಗಿ ಪಶ್ಚಾತ್ತಾಪವನ್ನು ಮಾಡಿಕೊಳ್ತಾನೆ, ಆದರೆ ಎಲ್ಲವನ್ನೂ ಕೂಡ ಬರಿಬಾರ್ದು. ಆದರೆ ವಿಶೇಷವಾಗಿ ತಾನು ತಪ್ಪು ಮಾಡುವಂಥ ಸಂದರ್ಭದಲ್ಲಿ, ಸೀತೆಯನ್ನು ಅಪಹರಣ ಮಾಡುವಂಥ ಸಂದರ್ಭದಲ್ಲಿ ವಿಭೀಷಣನು ಅವನಿಗೆ ಏನೇನು ಬುದ್ಧಿ ಮಾತನ್ನು ಹೇಳಿದ, ಅವನನ್ನು ರಾವಣ ಹೇಗೆ ಕಡೆಗಣಿಸಿದ, ಅದನ್ನೆಲ್ಲ ತಾನು ನೆನಪಿಸಿಕೊಂಡು ಅವನ ಬಗ್ಗೆ ಪಶ್ಚಾತ್ತಾಪನ ಪಡುವಂಥ ಸನ್ನಿವೇಶವನ್ನು ಮಾತ್ರ ದಯವಿಟ್ಟು ತಾವಿಲ್ಲಿ ಅರ್ಥ ಮಾಡ್ಕೊಂಡು ಬರಿಬೇಕು. ಇಲ್ಲಿ ನೀವು ಪ್ರಶ್ನೆ ಸಂಖ್ಯೆಯನ್ನು ಹಾಕಿದ ತಕ್ಷಣ ಏನು ಮಾಡಬೇಕು ಅಂತಂದರೆ, ತಾವು ನೇರವಾಗಿ ಉತ್ತರವನ್ನು ಬರೆಯದೆ ಈ ರೀತಿಯಾಗಿ ಸ್ವಲ್ಪ ಬರೀಬೇಕು. ಏನಂತಂದರೆ, ತಮಗೆ ಗೊತ್ತಿರ್ತದ ಈ ಒಂದು ಪ್ರಶ್ನೆ ಓದಿದ ತಕ್ಷಣ ಇದು ಯಾವ ಪದ್ಯ, ಯಾವ ಒಂದು ಕವಿ ಬರೆದಿರ್ತಕ್ಕಂಥದ್ದು ಅಂತೇಳಿ ತಮಗೆಲ್ಲ ಇಲ್ಲಿ ಗೊತ್ತಾಗ್ಬಿಡ್ತದೆ. ಅದಕ್ಕೋಸ್ಕರವಾಗಿ ನೀವು ಆ ಒಂದು ಪದ್ಯ ಆಮೇಲೆ ಆ ಒಂದು ಕವಿ ಹೆಸರು ಹಾಕಿದ್ದಾದರೆ ಇಲ್ಲಿ ಮೌಲ್ಯಮಾಪಕರಿಗೆ ಪರಿಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಾವು ಕೊಟ್ಟಂಗೆ ಆಗ್ತದೆ. ಇಲ್ಲಿ ನೋಡಿರಿ, ಹೀಗೆ ಬರಿಬೇಕು. ಕವಿ ನಾಗಚಂದ್ರ ಬರೆದಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಕೃತಿಯ ಭಾಗದಲ್ಲಿ ಬರುವ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯ ಭಾಗದಲ್ಲಿ ವಿಭೀಷಣನ ಬಗೆಗೆ ರಾವಣನಲ್ಲಿ ಕಂಡುಬರುವ ಪಶ್ಚಾತ್ತಾಪವನ್ನು ಕುರಿತು ಈ ಕೆಳಗಿನಂತೆ ವಿವರಿಸಿದ್ದಾನೆ. ಈ ರೀತಿಯಾಗಿ ತಾವು ಬರೀಬೇಕು. ಹೌದಾ? ಇಲ್ಲಿ ಕವಿ ಹೆಸರು ಬರಿಬೇಕಾ, ಆಮೇಲೆ ಕೃತಿ ನೆನಪಿದ್ರೆ ಬರೀರಿ, ಇರಲಿಲ್ಲ ಅಂತಂದರೆ ಪದ್ಯದ ಹೆಸರು ಅಷ್ಟೇ ಬರೆದ್ರೆ ಸಾಕು. ಈ ರೀತಿಯಾಗಿ ಬರೆದು ಈ ಕೆಳಗಡೆ ದಯವಿಟ್ಟು ಅಂಡರ್ಲೈನ್ ಮಾಡಬೇಕು. ಆಮೇಲೆ ಈ ಕವಿ ಹೆಸರು ಪದ್ಯದ ಹೆಸರು ಬರೀ ಅಂದಾರು ಅಂತ ತಿಳ್ಕೊಂಡು ನೀವು ಮಾಡ ಮಾಡಬಾರ್ದು ಅಂತಂದರೆ, ಇಲ್ಲಿ ಸಂದರ್ಭಕ್ಕೆ ಬರೆದಿರ್ತಿರಲ್ಲ ಆಯ್ಕೆ ಅಂತೇಳಿ, ದಯವಿಟ್ಟು ಆಯ್ಕೆ ಅಂತ ಬರಿಬಾರ್ದು, ಅಥವಾ ಕೊನೆಗೆ ಇಲ್ಲಿ ಇದರಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂತ ಬರಿಬಾರ್ದು. ಹೌದಾ? ಇಲ್ಲಿ ಕವಿ ನಾಗಚಂದ್ರ ಬರೆದಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಕೃತಿಯ ಭಾಗದಲ್ಲಿ ಬರುವ ಕದಡಿದ ಸಲ್ಲಂ ತಿಳಿವಂದದೆ ಎಂಬ ಪದ್ಯ ಭಾಗದಲ್ಲಿ ಇಷ್ಟು ಬರೆದು ಮ್ಯಾಲಿನ ಪ್ರಶ್ನೆಯನ್ನು ತಗೋಬೇಕು. ಏನಂದರೆ, ವಿಭೀಷಣನ ಬಗೆಗೆ ರಾವಣನಲ್ಲಿ ಕಂಡುಬರುವ ಪಶ್ಚಾತ್ತಾಪವನ್ನು ಕುರಿತು ಈ ಕೆಳಗಿನಂತೆ ವಿವರಿಸಿದ್ದಾನೆ ಅಂತ ಹೇಳಬೇಕು. ಅಂದರೆ ಅವರಿಗೆ ಮೌಲ್ಯಮಾಪಕರಿಗೆ ಗೊತ್ತಾಗ್ಬಿಡ್ತದ, ಈ ಒಂದು ವಿದ್ಯಾರ್ಥಿಗೆ ಪರಿಪೂರ್ಣವಾಗಿರ್ತಕ್ಕಂತಹ ಒಂದು ಉತ್ತರ ಗೊತ್ತಿದೆ ಅಂತ ಅವ್ರಿಗೆ ಗೊತ್ತಾಗ್ಬಿಡ್ತದೆ. ಆಮೇಲೆ ಇಲ್ಲಿ ನೀವು ಪ್ಯಾರಾ ಮಾಡಿ ಉತ್ತರವನ್ನು ಬರೀಬೇಕು. ಇಲ್ಲಿ ನೇರವಾಗಿ ನೋಡಿರಿ, ರಾವಣನು ಸೀತೆಯ ಮೂರ್ಛಿತಳಾದ ಸನ್ನಿವೇಶವನ್ನು ಕಂಡು ಅವಳ ಮೇಲೆ ಇರುವ ಕಾಮ ಮನೋಭಾವನೆ ಕಡಿಮೆಯಾಗಿ ಅನುಕಂಪ ಹುಟ್ಟಿ ವೈರಾಗ್ಯವನ್ನು ಹೊಂದಿದವನಾಗಿ ತನ್ನ ತಪ್ಪಿನ ಅರಿವು ಅವನಿಗೆ ತಿಳಿದು ತನ್ನನ್ನು ತಾನೇ ನಿಂದಿಸಿಕೊಳ್ಳುತ್ತಾನೆ. ಈ ಸಂದರ್ಭದಲ್ಲಿ ತನ್ನ ತಪ್ಪಿಗೆ ಪಶ್ಚಾತ್ತಾಪವನ್ನು ಪಡುತ್ತಿರುವಾಗ ತನಗೆ ಈ ಹಿಂದೆ ಸೀತೆಯನ್ನು ಅಪಹರಣ ಮಾಡುವ ಸಂದರ್ಭದಲ್ಲಿ ತನ್ನ ತಮ್ಮನಾದ ವಿಭೀಷಣ ವಿಭೀಷಣನು ಹೇಳಿದ್ದ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಾ ಪಶ್ಚಾತ್ತಾಪವನ್ನು ಪಡುತ್ತಾನೆ. ಹೇಗೆಂದರೆ, ನನಗೆ ನನ್ನ ತಮ್ಮನಾದ ವಿಭೀಷಣನು ಆದರದಿಂದ ಅಂದರೆ ಪ್ರೀತಿಯಿಂದ ನನಗೆ ಒಳ್ಳೆಯದನ್ನು ಬಯಸಿದನು. ಅವನ ವಿನಯವಂತಿಕೆಯನ್ನು ನಾನು ತಿರಸ್ಕರಿಸಿ ಬೆದರಿಸಿ ಹೆದರಿಸಿ ನನ್ನ ಒಡಹುಟ್ಟಿದ ತಮ್ಮನನ್ನು ಸಿಟ್ಟಿನಿಂದ ಹೊಡೆದೋಡಿಸಿ ಮತ್ತೆ ನಾನು ಕೆಟ್ಟ ಚಟದ ಬೆನ್ನು ಹತ್ತಿದೆನು ಎಂದು ಹೇಳುತ್ತಾ ಮುಂದುವರೆದು, ಈ ಭೂಮಿಯ ಮೇಲೆ ಕೆಟ್ಟ ಚಟಗಳ ಬೆನ್ನ ಹತ್ತಿದವನು ಯಾರೇ ಆದರೂ ಬುದ್ಧಿ ಮಾತನ್ನು ಕೇಳದೆ ಸರಿ ತಪ್ಪುಗಳನ್ನು ಯಾರೂ ಯೋಚಿಸುವುದಿಲ್ಲವೆಂದು ರಾವಣನು ವಿಭೀಷಣನ ಕುರಿತು ಪಶ್ಚಾತ್ತಾಪವನ್ನು ಮಾಡಿಕೊಳ್ಳುತ್ತಾನೆ. ಈ ರೀತಿಯಾಗಿ ನೀವು ದಯವಿಟ್ಟು ಬರೀಬೇಕು. ಇಲ್ಲಿ ಇದು ಉತ್ತರ ಎಷ್ಟಿರಬೇಕು ಅಂತಂದರೆ, ಕೆಲವು ಜನ ಕೇಳ್ತಿರ್ತೀರಿ, ಸರ್ ನಾನು ಎಲ್ಲ ಉತ್ತರ ಬರೆದೇನಿ, ಎಲ್ಲ ವಿಷಯ ಐತಿ, ನಾನು ಪುಸ್ತಕದಾಗ ಇದ್ದದನ್ನಾಗಿದ್ದಂಗೆ ಬರ್ದೇನಿ, ಆದರೂ ಮಾರ್ಕ್ಸ್ ಕಡಿಮೆ ಅದಾವ, ಕಡಿಮೆ ಕೊಟ್ಟಿದ್ದಾರೆ ಅಂತ ಕೇಳ್ತಿರ್ತೀರಿ. ಆದ್ರೆ ನೀವು ಏನಪ್ಪ ಅಂದ್ರೆ ಇಂಥ ಪದ್ಧತಿನ ಅಳವಡಿಸ್ಕೊಂಡಿರೋದಿಲ್ಲ ಒಂದನೇದು. ಎರಡನೇದೇನು ಅಂತಂದ್ರೆ, ತಾವು ಕಡಿಮೆ ಬರೆದಿರ್ತೀರಿ, ಐದರಿಂದ ಆರು ಸಾಲದಲ್ಲಿ ಅಷ್ಟೇ ಆನ್ಸರ್ ಬರ್ದಿರ್ತೀರಿ, ಅಷ್ಟೇ ಬರೋ ನೀವು ಮಾರ್ಕ್ಸ್ ಕೊಡೋಂಗಿಲ್ಲ. ಯಾಕಂದರೆ ಇದು ವಿವರಣಾತ್ಮಕ ಪ್ರಶ್ನೆ ಇರೋದ್ರಿಂದ ಇದಕ್ಕೆ ನೀವು ಜಾಸ್ತಿ ವಿವರಣೆಯನ್ನು ಮಾಡಬೇಕು. ಸ್ವಂತ ವಾಕ್ಯಗಳಲ್ಲಿ ಹೆಚ್ಚಿನ ವಿವರಣೆಯನ್ನು ಮಾಡಿದರೆ ಇದಕ್ಕೆ ಅಂಕಗಳನ್ನು ಕೊಡ್ತಾರೆ. ಅದಕ್ಕೆ ದಯವಿಟ್ಟು ಮತ್ತು ಎಷ್ಟು ವಿವರಣೆ ಮಾಡ್ಬೇಕು ಸರ, ಎಷ್ಟು ಪುಟ ಮಾಡಬೇಕು ಅಂತ ನೀವು ಪ್ರಶ್ನೆ ಬರ್ತದೆ ನಿಮ್ಮಲ್ಲಿ. ನೀವೇನು ಮಾಡಬೇಕು ಅಂತಂದ್ರೆ, ಇಲ್ಲಿ ಪುಟ ಇಷ್ಟ ಅಂತ ಹೇಳಿದರೆ ನಿಮ್ಗೆ ಅರ್ಥ ಆಗೋದಿಲ್ಲ. ನೀವು ಉತ್ತರ ಪತ್ರಿಕೆಯಲ್ಲಿ ಹದಿನಾರರಿಂದ ಹದಿನೇಳು ಸಾಲು ಉತ್ತರ ಇರುವ ಹಾಗೆ ನೀವು ಬರೀಬೇಕು. ಅಷ್ಟು ಬರೆದ್ರೆ ಅದು ನಾಲ್ಕು ಅಂಕದ ಪ್ರಶ್ನೆಗೆ ಸರಿಯಾದ ಒಂದು ವಿವರಣೆ ಆಗ್ತದೆ. ನಿಮಗೆ ಎಲ್ಲೂ ಕೂಡ ಮಾರ್ಕ್ಸ್ ಕಟ್ಟಾಗೋದಿಲ್ಲ. ದಯವಿಟ್ಟು ತಾವು ಏನು ಮಾಡಬೇಕು ಅಂದ್ರೆ, ಇಲ್ಲಿ ಉತ್ತರ ಬರೆದಿರ್ತಿರಲ್ಲ, ಕೆಲವೊಂದಷ್ಟು ಇಂಪಾರ್ಟೆಂಟ್ ಅಂಶಗಳು ಇರ್ತಾವಲ್ಲ, ಶಬ್ದಗಳು, ಅಲ್ಲಿ ಪೆನ್ಸಿಲಿಂದ ನಾನು ಇಲ್ಲಿ ಸ್ಕೆಚ್ ಬಳಕೆ ಮಾಡ್ಕೊಂಡಿದ್ದೀನಿ, ತಮ್ಗೆ ಗೊತ್ತಾಗಲಿ ಅಂತೇಳಿ ತಾವು ದಯವಿಟ್ಟು ಸ್ಕೆಚ್ ಬಳಕೆ ಮಾಡ್ಕೋಬಾರ್ದು. ಪೆನ್ ಅಥವಾ ಪೆನ್ಸಿಲ್ನಿಂದ ಇಂಪಾರ್ಟೆಂಟ್ ಶಬ್ದಗಳಿಗೆ ತಾವು ಅಂಡರ್ಲೈನ್ ಮಾಡಬೇಕು. ಅಂಡರ್ಲೈನ್ ಮಾಡೋದ್ರಿಂದ ಅದು ಏನು ತೋರಿಸ್ಕೊಡ್ತೈತಿ ಅಂದ್ರೆ, ನಿಮ್ಮ ಒಂದು ವಿಷಯದ ಬಗ್ಗೆ ಅತಿಯಾಗಿರ್ತಕ್ಕಂತಹ ಒಂದು ನಿಮಗೆ ಅಂದರೆ ಕಾನ್ಫಿಡೆಂಟನ್ನು ತೋರಿಸಿಕೊಡ್ತೈತಿ. ಅದು ಕೂಡ ಮೌಲ್ಯಮಾಪಕರಿಗೂ ಕೂಡ ವಿದ್ಯಾರ್ಥಿ ತಪ್ಪು ಬರದೇನೇ ಇಲ್ಲ ಅನ್ನುವಷ್ಟು ಮಟ್ಟಿಗೆ ಅವರಿಗೆ ನೀವು ತಿಳಿಸ್ಕೊಟ್ಟಂಗೆ ಆಕತಿ. ಮತ್ತು ಎಲ್ಲೂ ಕೂಡ ಮಾರ್ಕ್ಸ್ ಕಟ್ಟಾಗೋದಿಲ್ಲ. ಮತ್ತು ಅವರಿಗೆ ಆನ್ಸರನ್ನು ಓದುವಂಥ ಸಂದರ್ಭದಲ್ಲಿ ಅವರಿಗೆ ಯಾವ ಅಂಶಗಳು ಬೇಕು ಅದೆಲ್ಲನೂ ಕೂಡ ನೀವು ಅದನ್ನು ತೋರಿಸಿದ ಹಾಗೆ ಆಗಿಬಿಡ್ತದೆ. ಹೀಗಾಗಿ ಮೌಲ್ಯಮಾಪಕರು ಖುಷಿಯಿಂದ ತಮಗೆ ಯಾವತ್ತೂ ಕೂಡ ಅಂಕಗಳನ್ನು ಅವರು ಕಟ್ ಮಾಡೋದಿಲ್ಲ ಮತ್ತು ಆನ್ಸರು ಕೂಡ ಅಂದರೆ ಉತ್ತರ ಕೂಡ ಚೆನ್ನಾಗಿ ಅದು ಒಂದು ಆಕರ್ಷಣೀಯವಾಗಿ ಕಾಣುತ್ತದೆ. ಅದಕ್ಕೋಸ್ಕರ ಈ ರೀತಿಯಾಗಿ ಬರಿಬೇಕು. ಇನ್ನು ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ನಾಲ್ಕು ಅಂಕದ ಪ್ರಶ್ನೆ ಬರ್ತದೆ. ಅದು ಯಾವ ರೀತಿಯಾಗಿ ಅಂತ ತಮ್ಗೆ ಗೊತ್ತಿದೆ. ಒಂದು ಪದ್ಯ ಭಾಗವನ್ನು ಕೊಟ್ಟ ಅದಕ್ಕೆ ಅದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಅದನ್ನು ಕೂಡ ನಾನು ಏನು ಮಾಡ್ತೀನಿ ಅಂದ್ರೆ ಈ ಪ್ರಿಪ್ರೇಟರಿ ಎಕ್ಸಾಮ್ದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೀನಿ, ತಾವು ಗಮನಿಸಿರಿ. ಇಲ್ಲಿ ನೋಡಿ, ಈ ವಿಭಾಗದಲ್ಲಿ ಬರ್ತಕ್ಕಂಥದ್ದು ಹಾಕಬೇಕಿಲ್ಲಿ ನಲವತ್ತು. ನಾನು ಮೊದಲು ಈ ಪ್ರಶ್ನೆಯನ್ನು ಬರ್ಕೊಂಡಿದ್ದೀನಿ. ಇದೆಲ್ಲ ಕ್ವಶನ್ ಪೇಪರ್ದಲ್ಲಿ ಇರ್ತದೆ ತಮಗೆ. ದಯವಿಟ್ಟು ಇದನ್ನೇನು ಬರೆಯೋಕೆ ಹೋಗ್ಬೇಡ್ರಿ, ನಾನು ನಿಮಗೆ ತಿಳಿಸೋದಕ್ಕೋಸ್ಕರವಾಗಿ ನಾನು ಇದನ್ನು ಬರ್ಕೊಂಡಿದ್ದೀನಿ. ನೋಡಿಲ್ಲಿ, ಇಲ್ಲಿ ಈ ಕೆಳಗಿನ ಪದ್ಯ ಭಾಗವನ್ನು ಅರ್ಥೈಸಿಕೊಂಡು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಡ್ತಾರೆ. ಕೆಳಗೊಂದು ಪದ್ಯ ಕೊಟ್ಟಾರ ನೋಡ್ರಿ. ಇದು ಇನ್ನೂ ಹುಟ್ಟದೇ ಇರಲಿ ನಾರಿಯರನ್ನೋಲು ಎನ್ನುವಂಥ ಪದ್ಯ ಭಾಗದಲ್ಲಿ ಬಂದಿರತಕ್ಕಂಥದ್ದು. ಎಬ್ಬಿಸಲು ಭುಗಿಲೆಂಬನು ಮೇನ್ ಒಬ್ಬಳೇತಕ್ಕೆ ಬಂದೆ ಮೋರೆಯ ಮಬ್ಬಿದ ಏಕ್ ಎಂದೆನ್ನ ಸಂತೈಸುವನು ಸಾಮದಲ್ಲಿ. ತಬ್ಬುವುದು ತಾ ಬಂದ ಬರವಿದು ನಿಬ್ಬರವಲ್ ಆ ಜನದ ಮಣಕ್ ಇನ್ ಎಬ್ಬಿಸಿಯೇ ನೋಡುವೆನ್ ಎನ್ನುತ್ತಾ ಸಾರಿದಳು ವಲ್ಲಭನ. ಇಲ್ಲಿ ಈ ಒಂದು ಪದ್ಯ ಕೊಟ್ಟ ಇಲ್ಲಿ ಮೂರು ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಅ ಭಾಗ ಅ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ, ಇದು ಯಾವ ಕಾವ್ಯದ ಪದ್ಯ ಭಾಗವಾಗಿದೆ. ಆಮೇಲೆ ಬ ಕೊಟ್ಟಾರ, ಜನದ ಮನಕ್ಕೆ ನಿಬ್ಬರವು ಆವುದು ಎಂದು ದ್ರೌಪದಿ ಆಲೋಚಿಸಿದ್ದಾಳೆ. ಮೂರನೇ ಪ್ರಶ್ನೆ ನೋಡಿ, ದ್ರೌಪದಿ ಭೀಮನನ್ನ ಕುರಿತು ಏನೆಂದು ಯೋಚಿಸಿದ್ದಾಳೆ ತಿಳಿಸಿ. ಇದು ಒಂದನೇ ಪ್ರಶ್ನೆ ಅಂತಂದರೆ ಇದೇನು ತಮಗೆ ಇದು ಒಂದನೇ ಪ್ರಶ್ನೆ ಇದೆಯಲ್ಲ, ಇದು ದಯವಿಟ್ಟು ಒಂದು ಅಂಕಕ್ಕಿರ್ತದೆ. ಆಮೇಲೆ ಇದು ಕೂಡ ಒಂದು ಅಂಕಕ್ಕಿರ್ತದೆ, ಇದು ಎರಡು ಅಂಕಕ್ಕಿರ್ತದೆ. ಎಲ್ಲ ಸೇರಿ ನಾಲ್ಕು ಅಂಕಕ್ಕೆ ಇದು ಪ್ರಶ್ನೆ ಇರ್ತದೆ. ದಯವಿಟ್ಟು ನೀವು ಈ ಪ್ರಶ್ನೆಯನ್ನು ಯಾರ್ಯಾರು ಬರೀಬೇಕಂತ ಪ್ರಯತ್ನ ಪಟ್ಟರೆ ರ್ಯಾಂಕ್ ವಿದ್ಯಾರ್ಥಿಗಳು, ಮುಖ್ಯವಾಗಿ ರ್ಯಾಂಕ್ ವಿದ್ಯಾರ್ಥಿಗಳು ಈ ಪ್ರಶ್ನೆಯನ್ನು ಬರೆಯುವಾಗ ತಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಯಾಕಂದರೆ ಅವರು ಗೊಂದಲ ಮಾಡಿ ಕೊಟ್ಟೇ ಬಿಟ್ಟಿರ್ತಾರೆ. ನೀವು ಏನಾದರೂ ಕೂಡ ಯೋಚನೆ ಮಾಡಿ ತಕ್ಷಣ ಅದಕ್ಕೆ ನೀವು ಭಾವೋದ್ವೇಗಗೊಂಡ ಆನ್ಸರ್ ಬರೆದ್ರೆ ಅನ್ನೋದು ತಪ್ಪಾಗೋ ಸಾಧ್ಯತೆ ಇರ್ತೈತಿ. ನೋಡಿಲ್ಲಿ ಈ ಪದ್ಯ ಭಾಗವನ್ನು ಕೊಟ್ಟಿದ್ದಾರೆ. ಇಲ್ಲಿ ದ್ರೌಪದಿಯು ಭೀಮನ ಹತ್ತಿರ ರಾತ್ರಿ ಸಮಯದಲ್ಲಿ ಹೋಗುವಂಥ ಸನ್ನಿವೇಶದ ಬಗ್ಗೆ ಇರ್ತಕ್ಕಂಥ ಪದ್ಯ ಇದು. ಇದು ಒಂದು ಸಾರಿ ನಾನು ಓದಿ ಹೇಳ್ತೀನಿ ನೋಡ್ರಿ. ನಾನು ಭೀಮನ ಹತ್ತಿರ ಹೋಗಿ ಅವನನ್ನೇನಾದರೂ ಈ ಮಧ್ಯರಾತ್ರಿಯಲ್ಲಿ ಎಬ್ಬಿಸಿದರೆ ಭುಗಿಲ್ ಎಂಬನೋ, ಎಬ್ಬಿಸಲು ಭುಗಿಲ್ ಎಂಬನೋ ಅಂದ್ರೆ ಸಿಟ್ಟು ಮಾಡಿಕೊಳ್ತಾನೋ ಏನೋ. ಮೇನ್ ಅಥವಾ ಒಬ್ಬಳೇತಕ್ಕೆ ಬಂದೆ, ನೀನು ಒಬ್ಬಾಕೆ ಈ ಎಳೆದಾಗ ಯಾಕೆ ಬಂದೆ ಅಂಥೇಳಿ, ಮೋರೆಯ ಮಬ್ಬಿದ ಏಕ್, ನಿನ್ನ ಮುಖ ಯಾಕೆ ಬಾಡೈತಿ ಅಂಥೇಳಿ ಎಂದೆನ್ನ ಸಂತೈಸುವನೋ ಸಾಮದಲ್ಲಿ, ನನ್ನನ್ನು ರಮಿಸ್ತಾನೋ ಏನೋ ಸಮಾಧಾನದಿಂದ.
ತಬ್ಬುವುದು ತಬ್ಬುವುದು ಅಂತಂದ್ರೆ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಅವನ ಮನಸ್ಥಿತಿಯನ್ನು ನಾನು ಹೇಗೆ ಅರ್ಥೈಸಿಕೊಳ್ಳಬೇ ಅರ್ಥೈಸಿಕೊಳ್ಳಬಲ್ಲೆ? ಅವನ ಮನಸ್ಸಿನಾಗ ಏನೈತಿ ಅನ್ನೋದು ನನಗೆ ಹೆಂಗೆ ಗೊತ್ತಾಗ್ತತಿ? ತಬ್ಬುವುದು ನನಗೆ ಗೊತ್ತಾಗ್ತಿಲ್ಲ. ತಾ ಬಂದ ಬರವಿದು ಅಂದರೆ ನಾನು ಬರುವಂತಹ ಈ ಸನ್ನಿವೇಶ ಇದೆಯಲ್ಲ, ಅವನ ಹತ್ರ ಹೋಗುವಂಥ ಸನ್ನಿವೇಶ ಇದು ನಿಬ್ಬರವಲ್. ನೋಡ್ರಿ, ಇಲ್ಲೇ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ. ನಿಬ್ಬರ ಅಂತಂದ್ರೆ ಅಕಾಲಿಕ ಆಗಮನ, ಅಂದ್ರೆ ಅನಿರೀಕ್ಷಿತ ಆಗಮನ, ಸಮಯವಲ್ಲದ ಸಮಯದಲ್ಲಿ ಬರುವಂಥದ್ದನ್ನು ನಿಬ್ಬರ ಅಂತ ಕರೀತಾರೆ. ಅಂದರೆ ಎಂದೂ ಹೋಗಲಾರದಂಥವ್ರು ಹೋಗೋದು ಅಂತ, ಸಮಯವಲ್ಲದ ಸಮಯದಲ್ಲಿ ಹೋಗೋದು ಅಂತ. ಆ ಒಂದು ನಾನೀಗ ಭೀಮನ ಹತ್ರ ಹೋಗುವಂಥ ಸಮಯ ಸಮಯ ಅಲ್ಲಿದು, ಹಗಲಿ ಹೊತ್ತಲ್ಲ, ನಾ ರಾತ್ರಿ ಹೊತ್ತು ಹೊಂಟೇನಿ. ಅದಕ್ಕೋಸ್ಕರವಾಗಿ ಈ ಸಮಯದಲ್ಲಿ ನಾನು ಏನಾದ್ರು ಹೊರಟ್ರೆ ಯಾರಾದರೂ ನೋಡಿದರೆ ಜನದ ಮನಕ್, ಇದು ನಾ ಹೋಗುವಂಥ ಸನ್ನಿವೇಶ ಜನರ ಮನಸ್ಸಿಗೆ ಅಕಾಲಿಕ ಆಗಮನ ಆಗಿಬಿಡ್ತದೆ. ಇದು ಸಮಯವಲ್ಲದ ಸಮಯದಲ್ಲಿ ಈ ಒಂದು ಹೆಣ್ಣುಮಗಳು ಈ ಕಡೆಗೆ ಯಾಕೆ ಹೊಂಟಾಳ ಅಂತೇಳಿ ಅವ್ರು ಅನ್ಕೋಬೋದಲ್ಲ ಅಂತ ಹೇಳಿ ಕೊನೆಗೆ ಯೋಚನೆ ಮಾಡಿ ಇನ್ನು ಎಬ್ಬಿಸಿಯೇ ನೋಡುವೆ ನಿನ್ನತ್ತ ಸಾರಿದಳು ವಲ್ಲಭನ. ಅಂದರೆ ಏನೇ ಅಂದ್ಕೊಳ್ಳಿ, ನನ್ನ ಗಂಡನ ಹತ್ರ ನಾನು ಹೊಂಟೇನೆ ಅಂತೇಳಿ ಕೊನೆಗೆ ಹೊರಟ್ಲು. ಈ ಒಂದು ಅರ್ಥ. ಇಲ್ಲಿ ಪ್ರಶ್ನೆಯನ್ನು ಹೇಗೆ ಕೇಳಿದಾರೆ ನೋಡಿ. ಒಂದನೇ ಪ್ರಶ್ನೆ, ಇದು ಯಾವ ಕಾವ್ಯದ ಪದ್ಯ ಭಾಗವಾಗಿದೆ? ನೋಡಿಲ್ಲಿ ನಾನು ಇದನ್ನೇ ಹೇಳ್ತಾ ಇರೋದು. ತಾವು ತಪ್ಪು ಮಾಡೋದೇನಂದ್ರೆ ಇದು ಯಾವ ಕಾವ್ಯ ನೋಡ್ರಿ, ಕಾವ್ಯ ಅಂತ ಕೇಳಿದಾರು, ಪದ್ಯ ಅಂತ ಕೇಳಿಲ್ಲ. ಕಾವ್ಯ ಅಂತಂದರೆ ಈ ಒಂದು ಇನ್ನೂ ಹುಟ್ಟದೇ ಇರಲಿ ನಾರಿಯರ ಪದ್ಯ ಐತಲ್ಲ, ಆ ಪದ್ಯದ ಮೂಲ ಗ್ರಂಥ ಯಾವುದು ಅಂತ ಕೇಳಿದ್ದಾರೆ ಇಲ್ಲಿ. ಇದು ಯಾವ ಕಾವ್ಯದ ಪದ್ಯವಾಗಿದೆ ಅಂದರೆ ಇಲ್ಲಿ ಬರ್ತಕ್ಕಂಥದ್ದು ಕರ್ನಾಟ ಭಾರತ ಕಥಾಮಂಜರಿ ಅನ್ನುವಂತಹ ಕಾವ್ಯದಿಂದ ಈ ಪದ್ಯವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಯಾವುದು? ಇನ್ನೂ ಹುಟ್ಟದೇ ಇರಲಿ ನಾರಿಯರ ನೂಲು, ಆ ಒಂದು ಕಾವ್ಯದ ಹೆಸರು ಬರಿಬೇಕು, ದಯವಿಟ್ಟು ಪದ್ಯದ ಹೆಸರು ಬರಿಬಾರ್ದು. ಆಮೇಲೆ ಇಲ್ಲಿ ನೋಡ್ರಿ, ಬ ಜನದ ಮನಕ್ಕೆ ನಿಬ್ಬರವು ಆವುದು ಎಂದು ದ್ರೌಪದಿ ಆಲೋಚಿಸಿದ್ದಾಳೆ. ವಿದ್ಯಾರ್ಥಿಗಳು ಬಹಳ ಜನ ಇದನ್ನೇ ಗೊಂದಲ ಮಾಡ್ಕೊಂಡಿದ್ದಾರೆ, ನಿಬ್ಬರ ಅಂತಂದ್ರೆ ಏನು, ನಿಬ್ಬರ ಅಂತಂದ್ರೆ ಏನು ಅಂತೇಳಿ. ಇಲ್ಲಿ ನೋಡ್ರಿ, ಜನದ ಮನಕ್ಕೆ ನಿಬ್ಬರು ಆವುದು, ನಿಬ್ಬರ ಅಂದ್ರೆ ಹೇಳಿಬಿಟ್ಟೆ, ನಿಬ್ಬರ ಅಂತಂದ್ರೆ ಅಕಾಲಿಕ ಆಗಮನ. ಅಂದರೆ ಜನರ ಮನಸ್ಸಿಗೆ ಅಕಾಲಿಕ ಆಗಮನ ಯಾವುದು ಯಾವುದು ಅಂತಂದರೆ ದ್ರೌಪದಿಯು ಸಮಯವಲ್ಲದ ಸಮಯದಲ್ಲಿ ಭೀಮನ ಹತ್ತಿರ ಹೋಗುವುದೇ ನಿಬ್ಬರ. ಅಂದರೆ ಜನರ ಮನಸ್ಸಿಗೆ ಅಕಾಲಿಕ ಆಗಮನವೇ, ದ್ರೌಪದಿಯ ಅಕಾಲಿಕ ಆಗಮನವೇ ಇದು ನಿಬ್ಬರ ಅಂಥೇಳಿ ಅರ್ಥ. ಆಮೇಲೆ ಇನ್ನೊಂದು ಪ್ರಶ್ನೆ ನೋಡ್ರಿ, ಕೊನೆಯ ಪ್ರಶ್ನೆ, ದ್ರೌಪದಿ ಭೀಮನನ್ನು ಕುರಿತು ಏನೆಂದು ಯೋಚಿಸಿದ್ದಾಳೆ ತಿಳಿಸಿ. ಅಂದ್ರೆ ಇದನ್ನು ಕೊನೆಗೆ ನೀವು ಎರಡು ಮಾರ್ಕ್ಸಿಗೆ ಮಾಡಬೇಕು, ಇದು ಒಟ್ಟಾರೆಯಾಗಿರ್ತಕ್ಕಂಥ ಭಾವಾರ್ಥವನ್ನು ಬರೀಬೇಕು. ಇಲ್ಲಿ ಉತ್ತರ ನೋಡಿ, ನೀವು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು.
ಹೌದಾ? ಇದನ್ನು ಮೇಲಿಂದ ಬರಿಬಾರ್ದು, ಇಲ್ಲಿಂದ ಉತ್ತರ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಅ ಹಾಕ್ತೀರಿ, ಇಲ್ಲಿ ನಲವತ್ತು ಕ್ವಶನ್ ನಂಬರ್ ಹಾಕ್ತೀರಿ, ಅ ಅಂತ ಹಾಕಬೇಕು. ಇದು ಕರ್ನಾಟಕ ಭಾರತ ಕಥಾಮಂಜರಿ ಕಾವ್ಯದ ಪದ್ಯವಾಗಿದೆ. ಈ ಪ್ರಶ್ನೆಗೆ ಉತ್ತರ ಇದು ಯಾವ ಕಾವ್ಯ? ಕಾವ್ಯ ಅಂತಂದರೆ ಕೃತಿ, ನೆನ್ಪಿಟ್ಕೋರಿ, ಹೌದಾ? ಪದ್ಯ ಅಂತಂದರೆ ಆ ಪದ್ಯದ ಹೆಸರು. ನೀವು ಎಮೋಷ್ನಲ್ ಆಗಿ ತಕ್ಷಣ ಪದ್ಯ ಹೆಸರು ಬರಿಬಾರ್ದು. ಕಾವ್ಯ ಅಂತಂದ್ರೆ ಮೂಲ ಕಾವ್ಯ, ಪದ್ಯ ಅಂದರೆ ಆ ಪದ್ಯದ ಹೆಸರು. ಕರ್ನಾಟಕ ಭಾರತ ಕಥಾಮಂಜರಿ ಕಾವ್ಯದ ಪದ್ಯವಾಗಿದೆ. ಆಮೇಲೆ ಎರಡನೇ ಪ್ರಶ್ನೆ ನೋಡ್ರಿ, ದ್ರೌಪದಿಯ ಅಕಾಲಿಕ ಆಗಮನವು ಜನದ ಮನಕ್ಕೆ ನಿಬ್ಬರವಾಗಿದೆ. ಹೌದಾ? ಇಲ್ಲಿ ಜನದ ಮನಕ್ಕೆ ನಿಬ್ಬರ ಯಾವುದು ಅಂತಂದರೆ ದ್ರೌಪದಿಯ ಅಕಾಲಿಕ ಆಗಮನ. ಈ ರೀತಿಯಾಗಿ ಬರಿಬೇಕು, ಕೆಳಗಡೆ ಅಂಡರ್ಲೈನ್ ಮಾಡಬೇಕು. ಇನ್ನು ಇಲ್ಲಿ ಈ ಅಂತ ಬರದ ನೀವು ಇದ್ರ ಒಟ್ಟಾರೆಯಾಗಿರ್ತಕ್ಕಂಥ ಭಾವಾರ್ಥವನ್ನು ಬರೆದ್ರೆ ಸಾಕು. ಇಲ್ಲೂ ಮತ್ತು ನೀವು ನಾ ಮೊದಲು ತಿಳಿಸಿದ ಹಾಗೆ ಇಲ್ಲೂ ಕವಿ ಹೆಸರ ಪದ್ಯ ಹೆಸರು ಬರೆಯಕ್ಕೆ ಹೋಗ್ಬೇಡ್ರಿ, ಡೈರೆಕ್ಟ್ ವಿಷಯವನ್ನು ಬರ್ರಿ. ನೋಡ್ರಿ, ಇಲ್ಲಿ ವಿರಾಟ್ ರಾಜನ ಆಸ್ಥಾನದಲ್ಲಿ ತುಂಬಿದ ರಾಜ್ಯಸಭೆಯ ಮುಂದೆ ಕೀಚಕನಿಂದ ಅವಮಾನಿತಳಾದ ದ್ರೌಪದಿಯು ಕೀಚಕನಿಂದಾಗುವ ಲೈಂಗಿಕ ಕಿರುಕುಳವನ್ನು ಐದು ಜನ ಪಾಂಡವರಲ್ಲಿ ಯಾರ ಹತ್ತಿರ ತನ್ನ ನೋವನ್ನು ಹೇಳಿಕೊಳ್ಳಬೇಕು ಎಂದು ಚಿಂತಿಸಿ ಕೊನೆಗೆ ಭೀಮನೇ ನನ್ನ ಕಷ್ಟವನ್ನು ನಿವಾರಿಸುವನೆಂದು ದೃಢವಾಗಿ ನಂಬಿ ದ್ರೌಪದಿಯು ಮಧ್ಯರಾತ್ರಿ ಭೀಮನ ಭೀಮನು ಮಲಗಿರುವ ಅಡುಗೆ ಮನೆಗೆ ಹೋಗಲು ನಿರ್ಧರಿಸಿ ನಿರ್ಧರಿಸಿ ಹೋಗಬೇಕೆನ್ನುವಷ್ಟರಲ್ಲಿ ಹೀಗೆ ಯೋಚಿಸುವಳು. ಹೇಗೆಂದರೆ, ಮಲಗಿರುವ ಭೀಮನನ್ನು ಎಬ್ಬಿಸಿದರೆ ನನ್ನ ಮೇಲೆ ಕೋಪಿಸಿಕೊಳ್ಳುವನೋ ಏನೋ, ಅಥವಾ ಈ ಮಧ್ಯರಾತ್ರಿ ಒಬ್ಬಳೇ ಏಕೆ ಬಂದೆ, ಮುಖವೇಕೆ ಬಾಡಿದೆ ಎಂದು ನನ್ನನ್ನು ಸಮಾಧಾನದಿಂದ ಸಂತೈಸುವನು ಏನೋ, ಮತ್ತು ನಾನು ಸಮಯವಲ್ಲದ ಸಮಯದಲ್ಲಿ ಹೊರಟಿದ್ದೇನೆ, ಬೇರೆ ಯಾರಾದರೂ ನನ್ನನ್ನು ನೋಡಿದರೆ ಅವರು ಏನೆಂದುಕೊಳ್ಳುವರು ಏನೋ, ಏನೇ ಆದರೂ ಇನ್ನು ಇನ್ನು ಮೇಲೆ ಎಬ್ಬಿಸಿಯೇ ನೋಡುವೆನೆನತು ಇನ್ನು ಮೇಲೆ ಎಬ್ಬಿಸಿಯೇ ನೋಡುವೆನೆಂದು ಗಂಡನ ಹತ್ತಿರ ಹೋದಳು. ಈ ರೀತಿಯಾಗಿ ಏನು ಮಾಡಬೇಕು ಅಂತಂದರೆ ಈ ಒಂದು ಪದ್ಯದ ಅರ್ಥವನ್ನು ನೀವೇನು ಮಾಡಬೇಕು ಅಂದ್ರೆ ಇಲ್ಲಿ ಬರಿಬೇಕು. ಇಷ್ಟು ಈ ರೀತಿಯಾಗಿ ನೀವು ಬರೆದಿದ್ದೆ ಆದರೆ ನಿಮಗೆ ಎಲ್ಲೂ ಕೂಡ ಮಾರ್ಕ್ಸ್ ಕಟ್ಟಾಗೋದಿಲ್ಲ. ದಯವಿಟ್ಟು ಈ ಪ್ರಶ್ನೆಯನ್ನು ಬರೀಬೇಕಾದ್ರೆ ಬಹಳ ಸಾರಿ ಯೋಚನೆ ಮಾಡಬೇಕು. ಪ್ರಶ್ನೆಗಳು ಈಸಿಯಾಗಿ ಅಂತ ಅನ್ನಿಸ್ತಾವು, ನೀವು ಅಂದರೆ ಭಾವೋದ್ವೇಗದಲ್ಲಿರ್ತೀರಿ, ಅವಸರದಾಗಿರ್ತೀರಿ, ಆ ಸಮಯದೊಳಗೆ ನೀವು ಬರೆಯುವಂಥ ಚಾನ್ಸಸ್, ತಪ್ಪು ಮಾಡುವಂಥ ಚಾನ್ಸಸ್ ಇರ್ತದೆ. ದಯವಿಟ್ಟು ಯಾರು ರ್ಯಾಂಕ್ ಬರ್ತಕ್ಕಂಥ ವಿದ್ಯಾರ್ಥಿಗಳು ಇದ್ರಲ್ಲ, ಇಂಥ ಪ್ರಶ್ನೆಗಳನ್ನ ಟಚ್ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಬೇಕು. ಅಕಸ್ಮಾತಾಗಿ ನಿಮ್ಗೆ ಏನಾದರೂ ಕೂಡ ಗೊತ್ತಾಗಲಿಲ್ಲ ಅಂತಂದರೆ ತಕ್ಷಣ ತಪ್ಪು ಬರಿಬೇಡ್ರಿ, ಸ್ವಲ್ಪ ಅದನ್ನು ಬಿಡ್ರಿ, ಬಿಟ್ಟ ಪ್ರಶ್ನೆ ಸಂಖ್ಯೆ ಹಾಕಿ ಆಮೇಲೆ ಯಾವುದು ನಿಮ್ಗೆ ಸರಿ ಅಂತ ಅನಿಸ್ತೈತೋ ಕೊನೆಗೆ ಯೋಚನೆ ಮಾಡಿ ಕೊನೆಗೆ ಬರಿಬೇಕು. ಇಲ್ಲಾಂದರೆ ನೀವು ಇದನ್ನು ಟಚ್ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಇಲ್ಲಿ ಒಂದು ಮಾರ್ಕ್ಸ್ ಹೋತು ಅಂತಂದ್ರೆ ನಿಮಗೆ ಔಟ್ ಆಫ್ ಔಟ್ ಆಗೋದು ಕಷ್ಟನೇ. ಅದಕ್ಕೋಸ್ಕರವಾಗಿ ಈ ರೀತಿಯಾಗಿ ನೀವು ಏನು ಮಾಡಬೇಕು ಅಂತಂದರೆ, ಒಂದು ಅಂಕದ ಪ್ರಶ್ನೆಗಳು ಏನು ಬರ್ತಾವಲ್ಲ, ದಯವಿಟ್ಟು ಅದನ್ನು ಭಾಳ ಸೂಕ್ಷ್ಮವಾಗಿ ನೀವು ಗಮನಿಸಬೇಕು. ಏನಾದರೂ ಎಕ್ಸ್ಪ್ಲೇನ್ ಮಾಡುವಾಗ ಇಂಥಲ್ಲಿ ಏನಾದರೂ ತಪ್ಪಾಯಿತು ಅಂದರೆ, ಏನೋ ಸಮಸ್ಯೆ ಆಯ್ತು ಅಂದ್ರೆ ಅವರು ಏನೋ ನಿಮಗೆ ತೊಂದರೆ ಮಾಡೋದಿಲ್ಲ, ಅಂದರೆ ದಾಟಿ ಹೋಗಿಬಿಡ್ತದೆ. ಆದರೆ ಇಲ್ಲಿ ಒಂದು ಅಂಕದಲ್ಲಿ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ವಿದ್ಯಾರ್ಥಿಗರೇ, ನೀವು ದಯವಿಟ್ಟು ಸರಿಯಾದ ರೀತಿಯೊಳಗೆ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಬರೀಬೇಕು. ನಾನಿನ್ನು ನೆಕ್ಸ್ಟ್ ನೀವು ಗ್ರಾಮರದಲ್ಲಿ ಬರೆಯುವಾಗ ಏನು ತಪ್ಪು ಮಾಡ್ತೀರಿ, ವ್ಯಾಕರಣ ಅಂಶಗಳನ್ನ ಯಾವ ರೀತಿ ಬರೀಬೇಕು ಅನ್ನೋದ್ರ ಕುರಿತು ನಾನು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತೀನಿ. ಧನ್ಯವಾದಗಳು.